ಇವತ್ತು ನಮಗೆ ವೆಜ್ ಬಿರಿಯಾನಿ ಅಂತ ಹೇಳಿ ಮಾಡಿ ತೋರಿಸ್ತೀನಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಇದು ಫ್ರೈ ಆಗ್ಬೇಕು.
ಫ್ರೈ ಆಗ್ಬೇಕ್ರಾ?
ಹಾಂ, ಎಲ್ಲರೂ ಈರುಳ್ಳಿ ಹಾಕಿದ ಕೂಡಲೇ ತರಕಾರಿ ಎಲ್ಲ ಹಾಕ್ತಾರೆ, ಆ ಥರ ಎಲ್ಲ ಹಾಕ್ಬಾರ್ದು.
ಹ್ಞೂ ಹ್ಞೂ
ಎಣ್ಣೆಯಲ್ಲಿ ಬಾಡ್ಕೊಂಬಿಟ್ರೆ ಬೇಗ ಬೇಯುತ್ತೆ ಇದು.
ಹಾಂ ಹಾಂ. ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಭಟ್ಟರ ಸ್ಪೆಷಲ್ ಎನ್ನುವಂತಹ ಈ ಒಂದು ಸಂಚಿಕೆಯಲ್ಲಿ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅಲಗಿಲವಾಡ ಎಂಬ ಗ್ರಾಮದ ಖ್ಯಾತ ಭಟ್ರಾಗಿರ್ತಕ್ಕಂಥ ಮಾದೇವಣ್ಣ ನಮ್ಮ ಜೊತೆಗಿದ್ದಾರೆ. ಅಣ್ಣರೇ ನಮಸ್ಕಾರ.
ನಮಸ್ಕಾರ ನಿಮಗೂ.
ಇವತ್ತು ನಮಗೆ ಏನು ಮಾಡಿ ತೋರಿಸ್ತೀರಾ?
ಇವತ್ತು ನಮಗೆ ವೆಜ್ ಬಿರಿಯಾನಿ ಅಂತ ಹೇಳಿ ಮಾಡಿ ತೋರಿಸ್ತೀನಿ.
ಓಕೆ, ಮದುವೆ ಮನೆಗಳಲ್ಲಿ ಇದನ್ನು ಸಾಮಾನ್ಯವಾಗಿ ತುಂಬಾ ಇಷ್ಟಪಟ್ಟು ತಿಂತಾರ ಜನರು.
ಭಾಳ ಇಷ್ಟಪಟ್ಟು ತಿಂತಾರೆ.
ಓಕೆ
ಯಾಕಂದರೆ ಇದ್ರಾಗೆ ಒಣೆ ಖಾರ ಹಾಕಿ ಮಾಡ್ತೀವಿ ನಾವು, ಹಸಿ ಖಾರ ಉಪಯೋಗಿಸಲ್ಲ ಇದನ್ನು.
ಓಕೆ ಹಾಂ ಹಾಂ ಹಾಂ. ಮತ್ತು ಸಾಕಷ್ಟು ತರಕಾರಿಗಳನ್ನು ಇಟ್ಕೊಂಡಿದ್ದೀರಾ.
ಹಂಗಾಗಿ ಎಲ್ಲ ವೆಜಿಟೇಬಲ್ ಆಗಿರುತ್ತೆ.
ಓಕೆ, ಆಗಲಿ. ಬನ್ನಿ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಮದುವೆ ಮನೆಗಳಲ್ಲಿ ಮಾಡಲಾಗುವಂತಹ ವೆಜ್ ಬಿರಿಯಾನಿ ಅಥವಾ ರೈಸ್ ಬಾತನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಎಷ್ಟು ಅಕ್ಕಿ ತಗೊಂಡಿದ್ದೀರಾ?
ಅರ್ಧ kg ಅಕ್ಕಿ ಹಾಕೋವಷ್ಟು, ಇದರಲ್ಲಿ 2 ಕಪ್ಪು, 2 ಕಪ್ಪು.
ಈ ಕಪ್ಪಿಂದ ಒಂದು 2 ಕಪ್ ತಗೊಂಡಿದ್ದೀರಾ?
ಹಾಂ
ಸಾಮಾನ್ಯ ನಾವು ಮನೇಲಿ ಏನು ಬಳಸ್ತೀವಲ್ಲ ಸೋನಾ ಮಸೂರಿ ಅಕ್ಕಿ, ಅದನ್ನೇ ತಗೊಂಡಿದ್ದೀರಾ ಅಲ್ವಾ?
ಹಾಂ, ಅದನ್ನೇ ತಗೊಂಡಿರೋದು. ಇದು ಜೀರಾ ರೈಸ್ ಅಂತಂದು.
ಓಕೆ.
ಓಕೆ.
ಮತ್ತು ಇದು ಬೇಕಿದ್ರೆ ಬಾಸುಮತಿ ರೈಸಲ್ಲೂ ಮಾಡ್ಕೋಬೋದಲ್ವಾ?
ಹಾಂ, ಬಾಸುಮತಿ ಹಾಕಿ ಮಿಕ್ಸ್ ಮಾಡ್ಬೋದು, ಬರೀ ಬಾಸುಮತಿಯಲ್ಲೂ ಮಾಡ್ಬೋದು.
ಓಕೆ,
ಮೊದಲಿಗೆ ಎಣ್ಣೆ 2 ಸ್ಪೂನು.
ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಿದ್ದೀರಾ?
ಹಾಂ, ಒಂದು 2 ಸ್ಪೂನ್ ಎಣ್ಣೆ. ಎಣ್ಣೆ ಒಂದು ಸ್ವಲ್ಪ ಕಾಯಬೇಕು.
ಹ್ಞೂ ಹ್ಞೂ.
ಕಾಯ್ತಿದ್ದಂಗೆ ಮಸಾಲ ಐಟಮ್ ಹಾಕೋಬೇಕು.
ಓಕೆ, ಏನೇನು ತೊಗೊಂಡಿದ್ದೀರಾ ಮಸಾಲೆ ಐಟಮು?
ಇದರಲ್ಲಿ ಚಕ್ಕೆ ತಗೊಂಡಿದ್ದೀನಿ, ಚಕ್ರ ಮೊಗ್ಗು, ಇದು ಜಾಪತ್ರೆ ಅಂತಂದು, ಆಮೇಲೆ ಏಲಕ್ಕಿ, ಲವಂಗ.
ಹಾಂ ಹ್ಞೂ. ಓಕೆ. ಹಾಂ ಹಾಂ. ಓಕೆ.
ಇದನ್ನು ಪುಡಿ ಮಾಡಿ ಹಾಕೋದಿದ್ರೆ ಅದ್ರ ತುಂಬ ಮಸಾಲೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ.
ಹಂಗೆ ಡೈರೆಕ್ಟ್ ಒಂದೊಂದು ಪೀಸ್ ಹಾಕಿದರೆ ಮಸಾಲೆ ಅಷ್ಟು ಅನಿಸಲ್ಲ.
ಓಕೆ, ಇಲ್ಲಿ ಜಾಸ್ತಿ ತೊಗೊಂಡಿದ್ದೀರಾ ನಮಗೆ ತೋರಿಸ್ಬೇಕು ಅಂತ.
ನಿಮಗೆ ಚೂರು ಚೂರು ಮಾತ್ರ ಹಾಕೋದು ನಾನು.
ಇದರಲ್ಲಿ ಚೂರು ಚೂರು ಮಾತ್ರ ಹಾಕೊಳ್ತೀರಾ ಅಲ್ವಾ?
ಒಂದು 2-3 ಇಂಚಿನಷ್ಟು ಚಕ್ಕೆ,
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಅಣ್ಣ ಚಕ್ರ ಮೊಗ್ಗು ಹಾಕ್ತಿದ್ದೀರಾ?
ಒಂದೆರಡು ಚಕ್ರ ಮೊಗ್ಗು,
ಹಾಂ ಹಾಂ ಹಾಂ
ಒಂದೆರಡು ಏಲಕ್ಕಿ,
ಹಾಂ ಅಣ್ಣ,
ಸ್ವಲ್ಪ ಇದು ಜಾಪತ್ರೆ ಅಂತಂದು.
ಜಾಪತ್ರೆ
ಇದು ರೈಸಿಗೆ ಒಂಥರ ಸುಗಂಧ ಕೊಡುತ್ತೆ ಇದು.
ಕೊಡುತ್ತಾ? ಓಕೆ,
ಒಂದು ಸ್ವಲ್ಪ ಎಣ್ಣೆಯಲ್ಲಿ ಇದು ಫ್ರೈ ಆಗ್ಬೇಕು.
ಫ್ರೈ ಆಗ್ಬೇಕ್ರಾ?
ಹಾಂ
ಹ್ಞೂ ಹ್ಞೂ ಹ್ಞೂ. ಒಂದು ಮದುವೆ ಊಟ ಅಂತಂದರೆ ಅಥವಾ ಶುಭ ಸಮಾರಂಭಗಳಲ್ಲಿ ಒಂದು ರೈಸ್ ಬಾತ್ ಇರಲೇಬೇಕು, ಅದಕ್ಕಿದು ಭಾಳ ಸೂಕ್ತವಾದದ್ದಲ್ಲ ಅಣ್ಣ?
ಹಾಂ, ಇದು ಭಾಳ ಸೂಕ್ತವಾದದ್ದು.
ಹ್ಞೂ ಹ್ಞೂ. ಮುಂದೆ ಅಣ್ಣ ಕರಿಬೇವು ಹಾಕ್ಕೊಳ್ತೀರಾ ಸ್ವಲ್ಪ?
ಸ್ವಲ್ಪ ಕರಿಬೇವು, ಪುದೀನ ನಮಗೆ ಎಷ್ಟು ಬೇಕೋ ಅಷ್ಟು.
ಪುದೀನ ಹಾಕ್ಕೊಳ್ತೀರಾ?
ಅರ್ಧ kg ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ಪುದೀನ.
ಹಾಂ ಓಕೆ,
ಇದು ಫ್ರೈ ಆದರೆ ಇನ್ನೂ ಚೆನ್ನಾಗಿ ಸುವಾಸನೆ ಬರುತ್ತೆ ರೈಸಲ್ಲಿ. ಇದು ಪುದೀನ ಘಮ ಬರುತ್ತೆ ಇದು.
ಒಳ್ಳೆ ಘಮ ಬರುತ್ತಲ್ವಾ? ಇದನ್ನ ಇನ್ನೊಂದು ವಿಶೇಷ ಅಂತಂದರೆ ನೀವಿಲ್ಲಿ ಆ ಕಡ್ಡಿ ಸಮೇತನೇ ಅದನ್ನು ಹೆಚ್ಕೊಂಡಿದ್ದೀರಾ.
ಹಾಂ, ಇದು ಕಡ್ಡಿ ಸಮೇತನೇ ಹೆಚ್ಚಬೇಕು, ಆವಾಗಲೇ ಇದು ಪುದೀನಕ್ಕೆ ಇದು ಒಂದು ಇದು ಬರೋದು.
ಆ ದಂಟೇನಿರುತ್ತಲ್ಲ ಅದರಲ್ಲೇ ಒಳ್ಳೆ ಇರುತ್ತೆ ಅಂಶ.
ನೀವು ಎಲೆ ಈ ಎಲೆಗೇನು ಇರಲ್ಲ, ಈ ಕಡ್ಡಿಯಲ್ಲೇ ಇರೋದು ಅದು.
ಹಾಂ Okay okay.
ಮುಂದೆ ಇಲ್ಲಿ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀರಾ?
ಈರುಳ್ಳಿ ಹಾಕ್ತಾ ಇದ್ದೇನೆ. ಹಾಂ, ಉದ್ದುದ್ದಕ್ಕೆ ಈರುಳ್ಳಿ ಒಂದು 2 ಹೆಚ್ಕೊಂಡಿನಿ ಅಷ್ಟೇ ನಾನು.
ಎಷ್ಟು ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿರಣ್ಣ? ಓಕೆ ಓಕೆ.
ಸಾಕು ಅರ್ಧ ಕೆಜಿ ಅಕ್ಕಿಗೆ ಈರುಳ್ಳಿ. ಎಲ್ಲರೂ ಈರುಳ್ಳಿ ಹಾಕಿದ ಕೂಡಲೇ ತರಕಾರಿ ಎಲ್ಲ ಹಾಕ್ತಾರೆ, ಆ ಥರ ಎಲ್ಲ ಹಾಕ್ಬಾರ್ದು.
ಹ್ಞೂ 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 ಹ್ಞೂ
ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕು.
ಓಕೆ.
ಒಂಥರ ಅಂದರೆ ಒಂಥರ ಗೋಲ್ಡ್ ಕಲರ್ ಬಂದರೆ ರೈಸ್ ಇನ್ನೂ ಚೆನ್ನಾಗಿ ಬರುತ್ತೆ.
ಹೌದ್ರಾ?
ಹಾಂ, ಯಾವತ್ತೂ ಈರುಳ್ಳಿನ ಒಂದು ಸ್ವಲ್ಪ ಫ್ರೈ ಆಗೋವರೆಗೂ ಬೇಯಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ. ಮಾದೇವಣ್ಣ, ನೀವು ಹೆಚ್ಚಾಗಿ ದಾವಣಗೆರೆ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಆರ್ಡರ್ಸ್ ಒಪ್ಕೊಳ್ತೀರಾ ಅಲ್ವಾ?
ಹ್ಞೂ ಹಾಂ, ಆರ್ಡರ್ಸ್ ಎಲ್ಲ ಹೆಚ್ಚಿಗೆ ನಮ್ಮದು ಕ್ಯಾಂಟ್ರಿಂಗು ಇದೆ.
ಹ್ಞೂ, ಥ್ರೂ ಔಟ್ ಕರ್ನಾಟಕ, ಬೆಂಗಳೂರು ಎಲ್ಲ ಕಡೆ ಕೊಟ್ಬಿಡಿ.
ಬೆಂಗಳೂರು ಎಲ್ಲ ಮಾಡಿ ಬಂದೀನಿ.
ಹಾಂ ಹಾಂ
ಈ ಕಡೆ ಹುಬ್ಳಿ, ಬೆಂಗಳೂರು, ದಾವಣಗೆರೆ ನಮ್ಮದೆಲ್ಲ ಮದುವೆ ಸೀಸನ್ ಅಲ್ಲೇ ಇರ್ತೀವಿ.
ಹಾಂ ಓಕೆ. ಹೌದು.
ಹಾಂ,
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಂಡ್ರಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ.
ಹ್ಞೂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಫ್ರೈ ಆಯಿತು.
ಹಾಂ, ಫ್ರೈ ಆಯಿತು.
ಹ್ಞೂ
ನೆಕ್ಸ್ಟ್ ಇದಕ್ಕೆ ತರಕಾರಿ ಆ್ಯಡ್ ಮಾಡ್ತಾಯಿದ್ದೇನೆ.
ಓಕೆ. ಈಗೇನಣ್ಣ ಕ್ಯಾರೆಟ್ ಹಾಕೊಳ್ತಿದ್ದೀರಾ?
ಹಾಂ, ಕ್ಯಾರೆಟ್ ಹಾಕ್ತಾಯಿದ್ದೀನಿ.
ಹ್ಞೂ, ಎಷ್ಟಣ್ಣ ಕ್ಯಾರೆಟು?
ಕ್ಯಾರೆಟ್ ಒಂದು 2 ಕ್ಯಾರೆಟ್ ಹೆಚ್ಚಿದ್ದೀನಿ.
ಓಕೆ, ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಬೀನ್ಸ್ ಹಾಕ್ತಾಯಿದ್ದೀನಿ.
ಬೀನ್ಸ್ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ.
ಹ್ಞೂ
ಫ್ರೈಡ್ ರೈಸಿಗೆ, ಈ ರೈಸಿಗೆ ಈ ಥರನೇ ಹೆಚ್ಚಬೇಕು.
ಹ್ಞೂ. ಓಕೆ,
ಹಾಂ
ಇದನ್ನು ಸ್ವಲ್ಪ ಬಾಡಿಸ್ಕೊಳ್ತೀರಾ?
ಹಾಂ, ಸ್ವಲ್ಪ ಬಾಡಿಸ್ಕೊಂಡು ಎಣ್ಣೆಲಿ ಬಾಡ್ಕೊಂಬಿಟ್ರೆ ಬೇಗ ಬೇಯುತ್ತೆ ಇದು.
ಹಾಂ ಹಾಂ.
ನವಿಲು ಕೋಸು ಹಾಕ್ತಾಯಿದ್ದೀನಿ.
ನವಿಲು ಕೋಸು
ಹ್ಞೂ ಹಾಂ, ಒಂದೇ ನವಿಲು ಕೋಸು ಇವಾಗ ಹಸಿ ಬಟಾಣಿ ಹಾಕ್ತಾ ಇದ್ದೀನಿ, ಸಾಕು ಒಂದೇ.
ಎಷ್ಟು? ಒಂದು ನವಿಲು ಕೋಸು ತೊಗೊಂಡಿದ್ದೀರಲ್ವಾ? ತಗೊಂಡಿರೋದು ಅರ್ಧ ಕೆಜಿ ಅಕ್ಕಿ ಅಲ್ಲ? ಎಷ್ಟಿದೆ ಅಣ್ಣ ಇದು?
ಓಕೆ, ಅಷ್ಟೇ ಅಷ್ಟೇ ಅಷ್ಟೇ.
ಒಂದು 150-200 ಗ್ರಾಮ್ನಷ್ಟು ಇದೆಯಾ? ಹ್ಞೂ ಹ್ಞೂ.
100 ಗ್ರಾಮ್ ಇದೆ. ನಿಮಗೆ ಬೇಕಾದಷ್ಟು, ಎಷ್ಟು ಬೇಕಾ ರೈಸಿಗೆ ಅಷ್ಟು.
ಓಕೆ ಓಕೆ
ನನಗಿಲ್ಲಿ ಸಾಕು ಅನ್ನಿಸ್ತತೆ.
ಓಕೆ. ಬಟಾಣಿ ಬದಲು ಕೆಲವರು ಅವರೆಕಾಳು ಹಾಕೊಳ್ತಾರೆ ಸೀಸನಲ್ಲು. ಹಾಂ, ಹಾಕೋಬೋದಲ್ಲಣ್ಣ?
ಹಾಂ, ಅವರೆಕಾಳು ಹಾಕೋಬೋದು.
ಹ್ಞೂ. ಇದನ್ನೆಲ್ಲ ಈಗ ಫ್ಲೇಮು ಏನು ಇಟ್ಕೊಂಡಿರೋಣ? ಲೋ ಫ್ಲೇಮಾ ಮೀಡಿಯಮ್ಮಾ?
ಹಾಂ, ಲೋ ಫ್ಲೇಮಲ್ಲಿ ಮಾಡ್ಬೇಕು ಇದೆಲ್ಲ.
ಹೌದ್ರಾ?
ತರಕಾರಿನೆಲ್ಲ ಲೋ ಫ್ಲೇಮಲ್ಲಿ ಬೇಯಿಸ್ಬೇಕು.
ಹ್ಞೂ ಹ್ಞೂ
ಆ ಥರ ಸೀದೋದು ಆ ಥರ ಇರಲ್ಲ.
ಹ್ಞೂ.
ನಾವು ಫ್ಲೇಮ್ ಹೆಚ್ಚಿಗೆ ಕೊಟ್ಟರೆ ಸೀದೋಗ್ಬಿಡ್ತಾವು.
ಹಾಂ ಹಾಂ, ಹೌದು.
ಹಾಂ, ಆ ಥರ. ಆಮೇಲೆ ಚಕ್ಕಿ ಲವಂಗಗಳು ಅವೆಲ್ಲ ಒಂಥರ ಫ್ಲೇವರ್ ಕೊಡ್ಬೇಕು ಇದಕ್ಕೆ.
ಹ್ಞೂ, ಹೌದು.
ಹಾಂ
ಈ ಮಂದಗತಿಯ ಉರಿಯಲ್ಲಿ ಬೆಂದ್ರೇ ಭಾರಿ ಟೇಸ್ಟ್.
ಹಾಂ, ಅದು ಅದಕ್ಕೆ ಗತ್ತದು.
ಹ್ಞೂ. ಈ ಮುಂದೆ ಎಷ್ಟು ಫ್ರೈ ಆಗ್ಬೇಕಣ್ಣ ಇದೆಲ್ಲ?
ಆಯಿತು, ಒಂದು 10 ನಿಮಿಷ ಫ್ರೈ ಆಯಿತು.
ಓಕೆ ಅಣ್ಣ, ಮುಂದೆ ಖಾರದ ಪುಡಿ, ಅಚ್ಚ ಖಾರದ ಪುಡಿ.
ಖಾರ ಪುಡಿ. ಹಾಂ, ಅಚ್ಚ ಖಾರದ ಪುಡಿ.
ಓಕೆ, ಎಷ್ಟು ಹಾಕೊಳ್ತೀರಣ್ಣ?
ಇದು ಅರ್ಧ ಕೆ ಜಿಗೆ ಎಷ್ಟು ಬೇಕೋ ಒಂದು ನಾನಿಲ್ಲಿ ಒಂದು 2 ಸ್ಪೂನು.
ಹ್ಞೂ, 2 ಸ್ಪೂನ್ನಷ್ಟು.
ಹಾಂ, 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ಹ್ಞೂ, ಖಾರ ಪುಡಿ ಖಾರನೂ ಕೊಡುತ್ತೆ ಮತ್ತು ಆ ರೈಸಿಗೆ ಒಂದು ಕಲರು ಕೊಡುತ್ತೆ.
ಹಾಂ, ಕಲರ್ ಕೊಡುತ್ತೆ.
ಹ್ಞೂ
ಆಮೇಲೆ ನೆಕ್ಸ್ಟು ಇದು ಅದು ಹಸೆ ಖಾರ ಅಲ್ವಲ್ಲ, ಒಣ ಖಾರನೇ ಅಲ್ಲ ನಾವು ಮಾಡ್ತಾ ಇರೋದು.
ಹ್ಞೂ, ಹೌದು. ಮುಂದೆ ಅರಿಶಿನ ಪುಡಿ ರೆಡಿ ಇಟ್ಕೊಂಡಿದ್ದೀರಾ?
ಹಾಂ, ಅರ್ಶಿನ ಪುಡಿ ರೆಡಿ ಇಕ್ತೀನಿ ಸ್ವಲ್ಪ ಅಷ್ಟು.
ಹ್ಞೂ ಹ್ಞೂ. ಓಕೆ.
ಇದರಲ್ಲಿ 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ.
ಹಾಂ,
ಇದರಲ್ಲೇ 6 ಕಪ್ ನೀರು ಹಾಕ್ಬೇಕು ನಾವು.
ಓಕೆ. ಒಂದೊಂದು.
ಯಾಕಂದರೆ ಅದು ಅಕ್ಕಿ ಸ್ವಲ್ಪ ಇರೋದ್ರಿಂದ ನೀರು ಜಾಸ್ತಿ ತಗೊಳುತ್ತೆ.
ಹ್ಞೂ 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 ಹ್ಞೂ.
ನಾವು ಈಗ ಇದ್ರಾಗೆ ಮದುವೆ ಸಮಾರಂಭಗಳಲ್ಲಿ 1:2 ಹಾಕ್ತೀವಿ, ಇಲ್ಲಿ 3 ಹಾಕಬೇಕು.
ಓಕೆ.
ಯಾಕಂದರೆ ಅಕ್ಕಿ ಪ್ರಮಾಣ ಕಮ್ಮಿ ಇದೆ.
ಓಹೋ ಹೋ.
ಹಂಗಾಗಿ ನಾವು ಇಲ್ಲಿ 3ನೇ ತಗೋಬೇಕು ಕಪ್ ಲೆಕ್ಕದಾಗೆ.
ಸೊ ಕಡಿಮೆ ಪ್ರಮಾಣದಲ್ಲಿ ಮಾಡಿದಾಗ ಸ್ವಲ್ಪ ಜಾಸ್ತಿ ನೀರು ಇರ್ತದೆ.
ಹಾಂ, ಜಾಸ್ತಿ ನೀರು ತಗೊಳುತ್ತೆ.
ಹಾಂ ಹಾಂ ಹಾಂ.
ಅಣ್ಣ, ಒಟ್ಟೀಗ ಒಂದು 6 ಕಪ್ ನೀರು ಹಾಕೊಂಡ್ರಿ.
6 ಕಪ್ಪು ನೀರು ಹಾಕೊಂಡು,
ಓಕೆ.
6 ಕಪ್ ನೀರು ಹಾಕೀನಿ.
ಹ್ಞೂ
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಉಪ್ಪು ಇಲ್ಲಿ ಕಲ್ಲುಪ್ಪು ಬಳಸ್ತಾ ಇದ್ದೀರಲ್ವ ನೀವು?
ಹಾಂ, ಈಗ ನಾವು ಕಲ್ಲುಪ್ಪೇ ಬಳಸೋದು, ಕಲ್ಲುಪ್ಪೇ ಬಳಸ್ತೇನೆ.
ಓಕೆ. ಈ ಹಳೆ ಭಟ್ರುಗಳೆಲ್ಲ ಹಿಂಗೆ ಕೈ ಎಳ್ತೆ, ಆಮೇಲೆ ಕಲ್ಲುಪ್ಪು, ಯಾರು ಪುಡಿ ಉಪ್ಪು ಬಳಸೋದಿಲ್ಲ ಜಾಸ್ತಿ.
ಹಾಂ, ಬಳಸಲ್ಲ, ಯಾಕಂದರೆ ನಮಗೆ ಮಾಡಿ ಮಾಡಿ ಎಲ್ಲ ಇದಾಗಿತ್ತು, ಅನುಭವ ಇರುತ್ತಲ್ಲ, ಹಂಗಾಗಿ.
ಹೌದು. ಮುಂದೆ ಇದು ಕುದಿ ಬರೋವರೆಗೂ ಕಾಯ್ಬೇಕಣ್ಣ?
ಹಾಂ, ಒಂದು 2 ನಿಮಿಷ.
ಹ್ಞೂ
ಕ್ಯಾಪ್ಸಿಕಮ್ಮು ಇದು ಅಕ್ಕಿ ಬೇಯೋವಾಗ ಹಾಕಿದರೆ ಇದು ಗಂಡು ಗಂಡು ಹಂಗೆ ಇರುತ್ತೆ.
ಹ್ಞೂ ಹಾಂ
ನಾವು ಮುಂಚೆನೇ ಹಾಕ್ಬಿಟ್ರೆ ಇದು ಒಂದು ಸ್ವಲ್ಪ ಫ್ರೈ ಆಗಿಬಿಟ್ಟು ಬಾಯಿಗೆ ಸಿಗಲ್ಲ.
ಹ್ಞೂ ಬಾಯಿಗೆ ಸಿಗಲ್ಲ ಅದು. ಹ್ಞೂ ಹ್ಞೂ
ಈ ಒಂದು ಅಕ್ಕಿ ಕುದಿಯುವಾಗ ಹಾಕಿದರೆ ಇದು ಬಾಯಿಗೆ ಒಂಥರ ಹದ ಸಿಗ್ತೈತೆ.
ಓಕೆ. ಹ್ಞೂ ಆಮೇಲೆ ಹಾಕ್ಕೋಬೇಕು. ಅಕ್ಕಿ ಹಾಕಿದ್ಮೇಲೆ ಹಾಕ್ತೀರಾ ಇದನ್ನ?
ಆಮೇಲೆ ಹಾಕೋಬೇಕು. ಹಾಂ, ಅಕ್ಕಿ ಹಾಕಿದ ಮೇಲೆ ಹಾಕ್ತೀನಿ ಇದನ್ನ.
ಓ, ಕೊನೆಗೆ ಹಾಕಿದರೆ ಇದೇನು ಬೇಯೋ ಅವಶ್ಯಕತೆನೂ ಇಲ್ವಲ್ಲ ಇದೇನು?
ಇಲ್ಲ, ಇದು ಒಂದು ಸರ ಜಸ್ಟ್ ಹಂಗೆ ಫ್ಲೇಮ್ ಆದರೆ ಸಾಕು, ಒಂದೇ ಕುದಿ ಕುದ್ರೆ ಸಾಕು ಸಾಕು.
ಹಾಂ ಓಕೆ, ಒಂದು ಕುದಿ ಕುದ್ರೆ ಸಾಕು ಲೈಟಾಗಿ. ಹ್ಞೂ ಹ್ಞೂ ಆಮೇಲೆ ಟೊಮೆಟೊನು ಆಮೇಲೆ ಹಾಕೊಳ್ತೀರಲ್ವಣ್ಣ?
ಟೊಮೊಟೊನು ಕುದಿಯಬೇಕಾದ್ರೆ ಹಾಕ್ತೀನಿ. ಇವಾಗ ಕುದಿ ಬಂತು.
ಹ್ಞೂ ಸೊ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀರಲ್ವಾ?
ನಾನು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ,
ಹ್ಞೂ
ಅಕ್ಕಿ ತೊಳೆದಿಟ್ಟು ಹಾಕ್ತಾಯಿದ್ದೀನಿ.
ಆಯ್ತಣ್ಣ. ಅಕ್ಕಿ ಹಾಕಿದ್ಮೇಲೆ ಫ್ಲೇಮು ಕಡಿಮೆ ಮಾಡ್ಕೊಂಡ್ರಿ ಅಲ್ವಣ್ಣ?
ಹಾಂ, ಫ್ಲೇಮ್ ಕಮ್ಮಿ ಮಾಡ್ಕಂದ್ರೆ ಈ ಲೋ ಫ್ಲೇಮಲ್ಲೇ ಅಕ್ಕಿ ಬೇಯ್ಬೇಕಿದು.
ಸೊ ಹ್ಞೂ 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 ಹ್ಞೂ
ಬೇಗ ಫ್ಲೇಮ್ ಇಟ್ಬಿಟ್ರೆ ನೀರೆಲ್ಲ ಬೇಗ ಆವಿಯಾಗಿ ಹೋಗ್ಬಿಡುತ್ತದು.
ಓಕೆ, ನಿಧಾನ ಕುದಿಬೇಕಿದು.
ಹಾಂ, ನಿಧಾನಕ್ಕೆ ಕುದಿಬೇಕು. ಇದಕ್ಕೆ ಕಡಾಯಿ ಬೇಕೇ ಅನ್ನೋ ಇಲ್ಲ, ನಾವು ಮನೇಲಿ ಪಾತ್ರೆಗಳಲ್ಲೆಲ್ಲ ಮಾಡ್ಬೋದು.
ಹ್ಞೂ
ನಮ್ಮ ಹತ್ರ ಕಡಾಯಿ ಇದೆ, ಕಡಾಯ್ದ ಮಾಡ್ತಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಇದು ನಮಗೆ ಕ್ಯಾಮ್ರಾಕ್ಕೆ ಚೆನ್ನಾಗಿ ಕಾಣಲಿ, ಜನರಿಗೆ ಕಾಣಲಿ ಚೆನ್ನಾಗಿ ಅನ್ನೋದಕ್ಕೆ.
ಹಾಂ, ನಮಗೆ ಚಾಣಿ. ಹಾಂ, ಮನೇಲಿ ಪಾತ್ರೆಗಳಲ್ಲೇ ಮಾಡೋದು, ನಾವು ಪಾತ್ರೆಗಳಲ್ಲೇ ಹೆಚ್ಚಾಗಿ ಮಾಡೋದು ಇದನ್ನ.
ಹೌದು,
ಹಾಂ, ಜಾಸ್ತಿ ಕೈ ಆಡೋದ್ರಿಂದ ಅಕ್ಕಿ ನೆಂದಿರುತ್ತಲ್ಲ, ತುಂಡಾಗುತ್ತೆ ಅದು.
ಜಾಸ್ತಿ. ಹಾಂ ಹಾಂ ಹಾಂ
ಜಾಸ್ತಿ ಕೈ ಆಡಬಾರ್ದು ಇದನ್ನ.
ಓಕೆ ಅಣ್ಣ, ಈಗ ಮುಂದೆ ಟೊಮೆಟೊ,
ಹಾಂ, ಟೊಮೊಟೊ.
ಒಂದೆರಡು ಟೊಮೆಟೊ ಹೆಚ್ಕೊಂಡಿದ್ದೀರಲ್ವಾ?
ಹಾಂ, ಇವಾಗ ಕ್ಯಾಪ್ಸಿಕಮ್ಮನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ.
ಸೊ ಹಾಗೇನೆ ಮುಂದೆ ಕ್ಯಾಪ್ಸಿಕಮ್ಮು. ಹ್ಞೂ ಇವೆರಡನ್ನೂ ಈ ಹಂತದಲ್ಲಿ ಹಾಕೊಳ್ಳೋದೇ ಸೂಕ್ತ ಅಲ್ವಾ ಅಣ್ಣ?
ಹಾಂ, ಸೂಕ್ತ.
ನೋಡಿರಿ, ಬರೀ ಖಾರ ಪುಡಿ ಹಾಕಿರೋದು ನೀವು, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ, ನ್ಯಾಚುರಲ್ ಅಲ್ರಿ ಇದು.
ಹೌದು. ಹ್ಞೂ ಮತ್ತೆ ಹ್ಞೂ
ಹೆಂಗ್ರೆ ನಾವು ಏನು ಇದಕ್ಕೆ ಕಲರ್ಸು ಅವೆಲ್ಲ ಆ್ಯಡ್ ಮಾಡಬಾರ್ದು.
ನೋಡ್ರಿ, ನೀವು ಕೈ ಆಡಿಸ್ತಾ ಇರಬೇಕಾದ್ರೆ ಎಲ್ಲ ತರಕಾರಿಗಳು ತಮ್ಮ ಉಪಸ್ಥಿತಿಯನ್ನು ವ್ಯಕ್ತಪಡಿಸ್ತಾ ಇವೆ ಅಂತಂದರೆ, ನಾನು ಇದ್ದೀನಿ ಅಂತ ಕ್ಯಾಪ್ಸಿಕಮ್ ಹೇಳಿದರೆ ಮಧ್ಯದಲ್ಲೆಲ್ಲೋ ಒಂದು ಕ್ಯಾರೆಟ್ ಬಂದು, ಬೀನ್ಸ್ ಬಂದು ನಾವುಗಳು ಇದ್ದೀವಿ ಅಂತ.
ಹ್ಞೂ. ಹಾಂ, ನಾನು ಇದ್ದೀನಿ. ಹೌದು.
ಎಲ್ಲವೂ ಈ ರೈಸ್ ಬಾತು ಅಥವಾ Biriyani ಅಂದರೆ ಎಲ್ಲ ತರಕಾರಿಗಳು, ಮಸಾಲೆ ಹಾಗೆ ಅಕ್ಕಿ ಇದೆಲ್ಲದರ ಜೊತೆಗೆ ಚೆನ್ನಾಗಿ ಬೆರೆತು ಕುದ್ದು ಬೆಂದ್ರೇ ಅದು ಒಂದೊಳ್ಳೆ Biriyani ಅಂತ ಅನ್ಸ್ಕೊಳ್ಳುತ್ತೆ.
ಹ್ಞೂ,
ಆಹಾ, ಎಷ್ಟು ಚೆನ್ನಾಗಿ ಕೊತ ಕೊತ ಅಂತ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ
ಮಕ್ಕಳು ಭಾಳ ಇಷ್ಟಪಡ್ತಾರೆ ಇದನ್ನ ತಿನ್ನೋಕ್ಕೆ.
ಅಲ್ವಾ ಅಣ್ಣ?
ಹ್ಞೂ, ಇದನ್ನು ಒಂದು ಸ್ಕೂಲಲ್ಲಿ ಮಾಡಿದ್ದೆ ನಾನು, ಸರಸ್ವತಿ ಪೂಜೆಯಲ್ಲಿ.
ಹ್ಞೂ ಹ್ಞೂ
ಭಾಳ ಇಷ್ಟಪಟ್ಟು ತಿಂದಿದ್ರು ಇದನ್ನ, ಚೆನ್ನಾಗಿದೆ ಅಂತಂದು.
ಹ್ಞೂ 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 ಅಣ್ಣ, ಈಗ ಅಕ್ಕಿ ಒಂದು ಸ್ವಲ್ಪ ಬೇಯಬೇಕಾ? ಕೈಯಲ್ಲೇನಾದ್ರು ಹಿಸುಕ್ಬಿಟ್ಟು ನೋಡ್ತೀರಾ ಅಥವಾ ಇದನ್ನು ಹಾಗೆ ಮುಚ್ಕೊಬಿಡ್ತೀರಾ? ಹ್ಞೂ
ಇಲ್ಲ, ಹಂಗೆ ಮುಚ್ಚೆ, ಇದು ಹಂಗೆ ಮುಚ್ಕೈ ಬಿಡೋಣ ಒಂದು 2 ನಿಮಿಷ, ಅದು ನೀರೆಲ್ಲ ಹೋಗುತ್ತೆ.
ಓಕೆ. ಇದು ಓಪನ್ ಆಗೇ ಎಷ್ಟು, ಒಂದು ಮುಕ್ಕಾಲು ಭಾಗ ಬೇಯಬೇಕಣ್ಣ ಅಕ್ಕಿ?
ಹಾಂ, ಮುಕ್ಕಾಲು ಭಾಗ ಬೇಯ್ಬೇಕಿದು.
ಒಂದು ಕಾಲು ಭಾಗ ಮುಚ್ಚಿದ ಮೇಲೆ ಬೇಯಬೇಕಲ್ವಾ?
ಹಾಂ, ಮುಚ್ಚಿದ ಮೇಲೆ ಬೇಯ್ಬೇಕು.
ಹ್ಞೂ ಹುಣಸೆ ಹುಳಿನ ಹಾಕೊಳ್ತಾ ಇದ್ದೀರಾ ಈಗ ಮುಂದೆ?
ಈ ಹುಳಿ ಆಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಓಕೆ.
ಹುಣಸೆ ಹಣ್ಣು ಹಾಕೋದ್ರಿಂದ.
ಎಷ್ಟು ತಗೊಂಡಿದ್ರಣ್ಣ? ಒಂದು ನಿಂಬೆಹಣ್ಣು ಗಾತ್ರದ ತಗೊಂಡು ನೆನೆಸಿಟ್ಕೊಂಡಿದ್ರಿ, ಹುಳಿಯನ್ನು ಹಿಂಡ್ಕೊಂಡಿದ್ದೀರಾ.
ನಾವು ಒಂದು ನಿಂಬೆಹಣ್ಣು ಗರ್ತ ತಗೊಂಡಿದ್ದೀನಿ, ನೆನೆಸಿಟ್ಟಿದ್ದೆ, ಹುಳಿಯಲ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಮುಂದೆ ಪ್ಲೇಟ್ ಹಾಕ್ತಾಯಿದ್ದೀನಿ ಇವಾಗ.
ಓಕೆ, ಈಗ ಎಷ್ಟು ಬೆಂದಿದೆ ಅಕ್ಕಿ ಅಂತ ಹೇಗೆ ಕೈಯಲ್ಲಿ ನೋಡ್ಕೊಂಡ್ರೆ ಅಥವಾ ಕಣ್ಣಳ್ತಲ್ಲೇ ಗೊತ್ತಾಯ್ತಾ ನಿಮಗೆ?
ಪ್ಲೇಟ್ ಹಾಕಿದ್ದು ಇಲ್ಲ, ನಮಗೆ ನೋಡತ್ಲೇ ಗೊತ್ತಾಗುತ್ತೆ. ಅದ ನೋಡ್ರಿ, ಮುಕ್ಕಾಲು ಭಾಗ ಬೆಂದಿದೆ ಅಕ್ಕಿ ಅಲ್ಲ ಆಲ್ರೆಡಿ, ಇನ್ನು ಕಾಲು ಭಾಗ ಅಷ್ಟೇ ಮಿಕ್ಕಿರೋದು.
ಓಕೆ, ಎಷ್ಟು? ಒಂದು ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಹಾಂ, ಇವಾಗ ಹಾಕ್ಬಿಡ್ತೀನಿ, ಪ್ಲೇಟ್ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಹ್ಞೂ,
ಮಾದೇವಣ್ಣ, ನೀವು ಈ ಕ್ಯಾಟ್ರಿಂಗ್ ಸರ್ವಿಸ್ನ ಶುರು ಮಾಡಿ ಎಷ್ಟು ವರ್ಷ ಆಯಿತು?
ನಮ್ಮದು 16, ಒಂದು 9 ವರ್ಷ 10 ವರ್ಷ ಆಯಿತು. 2026 16ರಲ್ಲಿ ಶುರು ಮಾಡಿದ್ದು ನಾವು.
2016ರಲ್ಲಿ ಶುರು ಮಾಡಿದ್ದಲ್ವಾ? ಗುರು ಕೊಟ್ಟೂರೇಶ್ವರ ಕ್ಯಾಟರರ್ಸ್ ಅಲ್ವಾ?
ಹಾಂ, ಶ್ರೀ ಗುರು ಕೊಟ್ಟೂರೇಶ್ವರ ಕ್ಯಾಟ್ರರ್ಸ್.
ಓಕೆ.
ನಾನು ಹೋಟ್ಲಲ್ಲೇ ಇದ್ದೆ ಫಸ್ಟಿಗೆ.
ಹಾಂ ಹಾಂ.
ಹೋಟ್ಲಲ್ಲಿ ಇರ್ಬೇಕಾದ್ರೆ ಜಗದೀಶ್ ಅಂತಂದು ಸಾಲ್ಕಟ್ಟಿ, ನೀನು ಅಡುಗೆ ಎಲ್ಲ ಆಲ್ಮೋಸ್ಟ್ ಅರ್ಧ ಮಾಡ್ತೀಯ, ಇನ್ನು ಅರ್ಧ ಕಲ್ತ್ಕೊಂಬಿಡು, ಬಾ ನಮ್ಮ ಜೊತೆ ಅಡುಗೆ ಮಾಡು ಅಂತಂದು ಅವರು ಪ್ರೋತ್ಸಾಹ ಕೊಟ್ಟರು.
ಹ್ಞೂ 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 ಹ್ಞೂ. ಓಕೆ.
ಅವ್ರು ಯಾವಾಗ ಪ್ರೋತ್ಸಾಹ ಕೊಟ್ಟರು, ನಾವು ಅಲ್ಲಿದ್ದ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಅಲ್ಲಿದ್ದ ಇಲ್ಲಿವರೆಗೂ ನಮಗೆ ನೆಕ್ಸ್ಟ್ ಈ ಫೆಬ್ರವರಿಯಲ್ಲೇ ಸುಮಾರು ಆರ್ಡ್ರ್ಗಳಿವೆ.
ಹ್ಞೂ. ಸೀಸನ್ ಶುರು ಆಗ್ತಾವ್ರಣ್ಣ?
ಎಲ್ಲ ಅಡ್ವಾನ್ಸಾಗೆ ಬುಕ್ ಆಗ್ತವೆ. 2 ತಿಂಗಳು 3 ತಿಂಗಳಿಂದನೇ ಬುಕ್ ಆಗಿರ್ತವೆ ನಮ್ಮವೆಲ್ಲ ಮದುವೆ ಸೀಸನ್ಗೆ.
ಹಾಂ ಹಾಂ ಹಾಂ.
ಮದುವೆಗೆ
ಇನ್ನೊಂದು ರೀತಿಲಿ ಹೇಳೋದಾಯ್ತು ಅಂತಂದರೆ ನಮ್ಮ ಮಾದೇವಣ್ಣ ಇವರು ಅಪ್ಪಟ ಗ್ರಾಮೀಣ ಪ್ರತಿಭೆ ಇವರು. ಗ್ರಾಮೀಣ ಭಾಗದ ಯುವಕರಿಗೆ ಹೆಚ್ಚು ಪ್ರೋತ್ಸಾಹ ಸಿಗುವಂತಾಗಲಿ, ಅವರು ಬೆಳಿಬೇಕು, ಮುಂದೆ ಬರಬೇಕು. ಈಗಾಗಲೇ ಸಾಕಷ್ಟು ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ ಅವರು ಕೇಟರಿಂಗ್ ಸೌಲಭ್ಯವನ್ನು ಒದಗಿಸ್ಬಿಟ್ಟು ಇಲ್ಲಿ ಮನೆ ಮಾತಾಗಿದ್ದಾರೆ. ದಾವಣಗೆರೆಯಲ್ಲಿ ಸಾಕಷ್ಟು ಜನರಿಗೆ ಇವರ ಕೈರುಚಿ ಗೊತ್ತು. ಅಣ್ಣ, ಮುಂದೆ ಈಗ ನೀರು ಹತ್ತಾ ಹೋಗಿದೆ.
ನೀರು ಹತ್ತ ಹೋಗಿದೆ.
ಹ್ಞೂ.
ಇದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ.
ಓಕೆ.
ಇವಾಗ ನೀರೆಲ್ಲ ಹತ್ತ ಹೋಗಿದೆ. ಒಂದು 5-10 ನಿಮಿಷ ಮುಚ್ಚಿ ಇಟ್ಬಿಡೋಣ.
ಹ್ಞೂ. ಓಕೆ. ಲೋ ಫ್ಲೇಮಲ್ಲೇ ಅಳ್ಕೊಳ್ಳೋದಕ್ಕೆ ಬಿಟ್ಬಿಡ್ತೀರಾ?
ಹಾಂ, ಬಿಟ್ಬಿಡ್ತೀರಿ, ಮುಚ್ಚಿ ಬಿಟ್ಬಿಡ್ತೀನಿ.
ಹ್ಞೂ, ಆಯ್ತಣ್ಣ.
ಒಲೆ ಆಫ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ, ಸಾಕು. ಈ ಬಾಣಲಿ ಬಿಸಿಗೆನೆ ಅದು ಚೆನ್ನಾಗಿ ಅಳ್ಕೊಳ್ಳುತ್ತಲ್ವಾ?
ಅಳ್ಳು ಬಿಡುತ್ತೆ ಅದು.
ಓಕೆ.
ನಾವು ಇದರಲ್ಲಿ ತರಕಾರಿ ಆ್ಯಡ್ ಮಾಡ್ತೀವಿ, ಇಲ್ಲಿದೆ ಅಂತ ತರಕಾರಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಹ್ಞೂ
ನಾವು ದೇವಸ್ಥಾನಕ್ಕೆ ಹೋದರೆ ಈ ತರಕಾರಿ ಗಿರ್ಕಾರಿ ಎಲ್ಲ ಉಪಯೋಗಿಸಲ್ಲ. ಈರುಳ್ಳಿ, ಟೊಮೊಟೊ, ಒಂದು ಸ್ವಲ್ಪ ಮಸಾಲೆ ಹಾಕಿ ದಮ್ ಕಟ್ಸಿ ಇಟ್ಬಿಡೋದು.
ಹ್ಞೂ. ಅಥವಾ
ಅದರಲ್ಲಿ ನಾವು ಕರೆಕಡ್ಲೆ ಇದ್ದರೆ ಕರೆಕಡ್ಲೆ ಹಾಕ್ತೀವಿ, ಶೇಂಗಾ ಇದ್ದರೆ ಶೇಂಗಾ ಹಾಕ್ತೀವಿ.
ಹ್ಞೂ.
ಈ ಥರ ಎಲ್ಲ ಹಾಕಿ ಮಾಡ್ಬೋದು ನಾವು.
ಓಕೆ.
ತರಕಾರಿ ಇಲ್ದಂಗೂ ವೆಜ್ Biriyani ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಏನು ಅದು ತರಕಾರಿ ಇಲ್ದಂಗೂ ವೆಜ್ ಮಾಡ್ಬೋದು ನಾವು, ಮಾಡ್ಕೊಂಡು ಮಾಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ, ಎಷ್ಟಿರ್ತಾವೆ ಅಷ್ಟು ಬಳಸ್ಕೊಂಡು ಮಾಡ್ಬೋದು. ಹ್ಞೂ. ಓಕೆ ಓಕೆ.
ಅದೇ ಬೇಕು ಇದೇ ಬೇಕು ಅನ್ನಂಗಿಲ್ಲ, ತಟ್ಟಂತ ಮಾಡ್ಬೋದು.
ಬಟ್ ಇದನ್ನೆಲ್ಲ ಹಾಕೊಂಡು ಮಾಡಿದಾಗ ರುಚಿ ಇನ್ನೂ ಚೆನ್ನಾಗಿರುತ್ತೆ.
ರುಚಿನೂ ಚೆನ್ನಾಗಿ ಕೊಡುತ್ತೆ.
ಸಾಮಾನ್ಯವಾಗಿ ಮನೆ ಏನೇನು ತರಕಾರಿ ಇರುತ್ತಲ್ಲ, ಈರುಳ್ಳಿ, ಟೊಮ್ಯಾಟೊ, ಬೀನ್ಸು, ಕ್ಯಾರೆಟು, ಈ ಥರ ಎಷ್ಟಿರುತ್ತೋ ಅದನ್ನೆಲ್ಲ ಬಳಸ್ಕೊಂಡು ಮಾಡಿದ್ರೆ ರುಚಿ ರುಚಿಯಾಗಿ ಬರುತ್ತೆ ಅಷ್ಟೇ.
ಹಾಂ, ಹಾಕಿ ಮಾಡ್ಬೋದು ಅಷ್ಟೇ. ಹಾಂ, ರುಚಿ ರುಚಿಯಾಗಿ ಬರುತ್ತೆ, ಅದಕ್ಕೇನು ಸಮಸ್ಯೆ ಇಲ್ಲ. ಇದು ಹಾಂ ಆಯಿತು, ಇವಾಗ ತೆಗಿತಾ ಇದ್ದೀನಿ
ಈಗ ಆಫ್ ಮಾಡೋ ಒಂದು 5-10 ನಿಮಿಷ ಆಯ್ತಲ್ಲಣ್ಣ? ಓಕೆ.
ನೋಡಿ,
ವಾವ್. ಓಕೆ.
ಹಂಗೆ.
ಹ್ಞೂ ಹ್ಞೂ.
ಮದುವೆ ಮನೆಯ ವೆಜ್ Biriyani ರೆಡಿ ಆಗಿದೆ ಅಣ್ಣ.
ಹ್ಞೂ
ನೀವು ಊಟ ಮಾಡಿ ಇದರ ರುಚಿಯನ್ನು ನನಗೆ ಹೇಳ್ಬೇಕು.
ತುಂಬ ತುಂಬ ಧನ್ಯವಾದಗಳಣ್ಣ. ನೋಡೋಕ್ಕೆ ಎಷ್ಟು ಆಕರ್ಷಕವಾಗಿ, ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಇದು. ಮತ್ತು ಎಲ್ಲ ತರಕಾರಿಗಳು ನನಗೆ ಕಾಣಿಸ್ತಾ ಇವೆ, ಅದು ಮತ್ತೊಂದು ವಿಶೇಷ. ಬನ್ನಿ, ತಡ ಮಾಡ್ದೇ ಈ ವೆಜ್ ಬಿರಿಯಾನಿಯ ರುಚಿ ಯಾವ ರೀತಿ ಇದೆ ಅಂತ ಹೇಳ್ಬಿಡ್ತೀನಿ. ಬಿಸಿ ಬಿಸಿಯಾಗಿ ಇದ್ದಂಗೆ ಇದನ್ನು ತಿನ್ನೋದು ಬಹಳ ಮಜಾ ಕೊಡುತ್ತೆ. ಅಕ್ಕಿ ತುಂಬ ಚೆನ್ನಾಗಿ ಹದವಾಗಿ ಬಂದವಣ. 1 ಕಪ್ ಅಕ್ಕಿಗೆ 3 ಕಪ್ ನೀರನ್ನು ಹಾಕ್ಕೊಂಡ್ರಿ, ಚೆನ್ನಾಗಿ ಬೆಂದಿದೆ, ಉದುರುದ್ರಾಗೂ ಇದೆ. ಮತ್ತು ನೀವು ಹಾಕಿರುವಂತಹ ಮಸಾಲೆ ಫ್ಲೇವರ್ನ ಅಕ್ಕಿ ಚೆನ್ನಾಗಿ ಹಿಡ್ಕೊಂಡತ್ತಣ.
ಹಾಂ.
ಮತ್ತು ಎಲ್ಲ ತರಕಾರಿಗಳು ಹದವಾಗಿ ಬೆಂದಿರೋದು ನನಗಿಲ್ಲಿ ಗೊತ್ತಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ಬಟಾಣಿ ಇದಾವಲ್ಲ, ಬಟಾಣಿ ಸೀಸನ್ ಇದು, ಚಳಿಗಾಲ. ಈಗ ಫ್ರೆಶ್ ಬಟಾಣಿನ ಹಾಕ್ಕೊಂಡು ಮಾಡಿಕೊಂಡ್ರೆ ಮಸ್ತ್ ರುಚಿ ಕೊಡುತ್ತೆ. ಸೂಪರ್. ಮಧ್ಯದಲ್ಲಿ ಸ್ಲೈಟಾಗಿ ನೀವೇನು ಹುಣಸೆ ಹುಳಿ ಹಿಂಡಿದ್ರಲ್ಲ, ಆ ಹುಳಿ ಲೈಟಾಗಿ ಸಿಕ್ಕಾಗ ಬಹಳ ರುಚಿ ಅಂತ ಅನಿಸುತ್ತೆ. ಹಾಗೆಯೇ ಮಸಾಲೆ ಎಲ್ಲ ಬ್ಯಾಲೆನ್ಸ್ಡ್ ಆಗೈತಣ್ಣ, ಜಾಸ್ತಿ ಏನೂ ಅನಿಸ್ತಾ ಇಲ್ಲ, ಮಸಾಲೆ ಭಾಳ ಬ್ಯಾಲೆನ್ಸ್ಡ್ ಆಗೈತಿ. ಮತ್ತು ಕ್ಯಾಪ್ಸಿಕಮ್ಮು ಬಾಯಿಗೆ ಸಿಕ್ಕಿದಾಗ ಲಾಸ್ಟಿಗೆ ಏನು ಹಾಕಿದ್ರಲ್ಲ, ಅದ್ರ ಕ್ರಂಚಿನೆಸ್ ಹಾಗೇ ಇದೆ. ಅಂದರೆ ಅದು ಸ್ವಲ್ಪ ಒಂದು ಅರ್ಧ ಅಷ್ಟೇ ಬೆಂದಿದೆ, ಹಾಗಾಗಿ ಒಳ್ಳೆ ರುಚಿ ಕೊಡ್ತಾ ಇದೆ. ನಿಜವಾಗ್ಲೂ ಯಾವುದೇ ಶುಭ ಸಮಾರಂಭ ಇರಲಿ, ಸ್ವೀಟು ಎಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೋ ಈ ರೈಸ್ ಬಾತು ಕೂಡ ಅಷ್ಟೇ ಮುಖ್ಯ ಅಂತ ಅನಿಸ್ಕೊಳ್ಳುತ್ತೆ. ಯಾಕೆಂತಂದರೆ ಈ ರುಚಿ ರುಚಿಯಾದ ಈ ರೀತಿ ರೈಸ್ ಬಾತ್ ಇದ್ರೇ ತಾನೇ ಒಂದು ಶುಭ ಸಮಾರಂಭ ಯಶಸ್ವಿಯಾಗೋದು. ಇವ್ರದ್ದು ಗುರು ಕೊಟ್ಟೂರೇಶ್ವರ ಕ್ಯಾಟರರ್ಸ್ ಅಂತ ಇದೆ. ನಾನು ಮಾದೇವಣ್ಣವ್ರ ನಂಬರ್ನ ಡಿಸ್ಪ್ಲೇ ಮಾಡಿರ್ತೀನಿ, ನೀವು ಇವರನ್ನ ಕ್ಯಾಟ್ರಿಂಗ್ ಆರ್ಡರ್ಸ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದ ಖಾದ್ಯಗಳನ್ನು ನಿರಂತರವಾಗಿ ನಾವು ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು ಅಣ್ಣ, ಧನ್ಯವಾದ.